ಮೊನ್ನೆ ನಾನೊಂದು ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡಿಕೊಂಡೆ ಅಲ್ಲ, ಇದು ಮೆಹಂದಿ ಹಾಕಿದ ನಂತರ ನಾವು ಎಣ್ಣೆ ಯಾವಾಗ ಯೂಸ್ ಮಾಡಬೇಕಂತೇಳಿ, ತೆಂಗಿನೆಣ್ಣೆ. ಇದು ಎಂತ ಗೊತ್ತುಂಟ, ತಲೆ ಕೂದಲೆಲ್ಲ ನಾವು ಚೆನ್ನಾಗಿ ಒಂದು ಒರೆಸ್ಕೊಂಡು ಒಣಗಿಸ್ತೇವಲ್ವ, ಸಂಜೆ ನೀವು ತೆಂಗಿನ ಎಣ್ಣೆ ಒಂಚೂರು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಸಹ ಹಾಕ್ಕೊಳ್ಬೋದು. ಅದನ್ನು ತಲೆ ಕೂದಲಿಗೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಮಸಾಜ್ ಮಾಡಿ ನೈಟ್ ಹಾಗೆಯೇ ಬಿಟ್ಬಿಡಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವು ಸ್ವಲ್ಪ ಉಗುರು ಬೆಚ್ಚಗೆ ನೀರನ್ನು ನೀವು ತಲೆ ಕೂದಲನ್ನು ವಾಶ್ ಮಾಡ್ಕೊಳ್ಬೋದು. ಸ್ವಲ್ಪ ಶಾಂಪು ಹಾಕಿ ವಾಶ್ ಮಾಡ್ಕೊಳ್ಳಿ. ಹಾಗೆ ಮಾಡ್ಕೊಳ್ಳೋದ್ರಿಂದ ತಲೆ ಕೂದಲು ಇನ್ನೂ ಸಹ ನಿಮಗೆ ಒಂದು ಸ್ಟ್ರಾಂಗ್ ಆಗಿ ಬರ್ತದೆ, ಮತ್ತು ಕೂದಲು ಕಪ್ಪಾಗಿಯೇ ಇರ್ತದೆ. ಖಂಡಿತ ಟ್ರೈ ಮಾಡಿ. ಯಾಕಂದರೆ ನಾನು ಮೊನ್ನೆ ವಿಡಿಯೋದಲ್ಲಿ ನಿಮಗೆ ಹೇಳಿದೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ನಿಮಗೆ ಕಂಟಿನ್ಯೂ ಮಾಡಿ ಹೇಳ್ತೇನೆ ಅಂತೇಳಿ. Thank you. Hi, ನಮಸ್ಕಾರ ಎಲ್ರಿಗೂ. ಇದು ಎಲ್ಲರ ಮನೆಯಲ್ಲಿ ಸಹ ಇರ್ತದೆ. ಕೆಲವೊಬ್ಬರು ಬಿಸಾಡ್ತಾರೆ, ಕೆಲವೊಬ್ಬರು ಕುಡಿತಾರೆ, ಇನ್ನು ಕೆಲವೊಬ್ಬರು ಬಟ್ಟೆಗೆ ಸಹ ಹಾಕಿ ಇದನ್ನು ವಾಶ್ ಮಾಡ್ತಾರೆ. ತುಂಬ ಒಳ್ಳೆಯದು ಹೆಲ್ತಿಗೆ. ಈ ಬೇಸಿಗೆಗಾಲದಲ್ಲಂತೂ ತುಂಬ ಒಳ್ಳೆಯ ಒಂದು ಜ್ಯೂಸ್ ಅಂತೇಳಿ ನಾನು ಹೇಳ್ತೇನೆ. ಇದನ್ನು ತುಂಬ ಒಳ್ಳೆಯದುಂಟು. ಎಲ್ಲರೂ ಸಹ ಇದನ್ನು ಕುಡಿಬಹುದು, ಯಾರು ಬೇಕಾದರೂ ಸಹ ಕುಡಿಬಹುದು, ಏನು ಸಹ ಸೈಡ್ ಎಫೆಕ್ಟ್ ಇಲ್ಲ ಇದರಲ್ಲಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನೀಗ ಹೇಳಲಿಕ್ಕೆ ಬಂದಿದ್ದು ರೈಸ್ ವಾಟರ್ ಅಥವಾ ಗಂಜಿ ಅಂತಲೇ ಹೇಳ್ತಾರಲ್ಲ, ಅಥವಾ ತಿಳಿ ಅಂತಲೇ ಹೇಳ್ತಾರೆ. ನಮ್ಮ ಊರಲ್ಲೆಲ್ಲ ತಿಳಿ ಅಂತ ಹೇಳೋದು ನಾವು. ಅಂದರೆ ಅನ್ನ ಬಸ್ದದ್ದು ನೀರು ಇರ್ತದಲ್ಲ ಅದು, ಅದರಷ್ಟು ಒಳ್ಳೆಯದು ಯಾವುದೂ ಇಲ್ಲ. ಅದು ಎಲ್ಲದಕ್ಕೆ ಸಹ ಒಂದು ರಾಮಬಾಣ ಅಂತಲೇ ನಾನು ಹೇಳ್ತೇನೆ ನಮ್ಮ ಹೆಲ್ತ್ ಇದಕ್ಕೆ. ಆಮೇಲೆ ನಮ್ಮ ಈ ಸೌತ್ ಕೇಂದ್ರದಲ್ಲಿ ನಾವು ಗಂಜಿ ಅಂತೇಳಿದರೆ ಅನ್ನ ಜೊತೆಯಲ್ಲಿಯೇ ಇರ್ತದಲ್ಲ, ಅಂದರೆ ನಾವು ಅನ್ನ ಬಸಿಯುವುದಿಲ್ಲ, ಅದಕ್ಕೇ ಗಂಜಿ ಅಂತ ಹೇಳೋದು. ಒಬ್ಬರು ಅನ್ನ ಬಸ್ತದಕ್ಕೆ ಗಂಜಿ ಅಂತ ಹೇಳ್ತಾರೆ. ವೈಟ್ ರೈಸ್ದು ಸಹ ಯೂಸ್ ಮಾಡ್ಬೋದು ಅಥವಾ ಬಾಯ್ಲ್ ರೈಸ್ದು ಸಹ ಯೂಸ್ ಮಾಡ್ಬೋದು. ನಾವು ಜಾಸ್ತಿಯಾಗಿ ಇಲ್ಲಿ ಬಾಯ್ಲ್ ರೈಸ್ದು ಗಂಜಿಯನ್ನು ಜಾಸ್ತಿಯಾಗಿ ಯೂಸ್ ಮಾಡೋದು. ಪ್ರತಿಯೊಬ್ಬರು ಮಕ್ಕಳಿಂದ ವಯಸ್ಸಾದವರು ತನಕ ಸಹ ಇದನ್ನು ಕುಡಿಬಹುದು. ಇದರಿಂದ ಸೈಡ್ ಎಫೆಕ್ಟ್ ಏನಿಲ್ಲ. ಆದರೆ ನಮ್ಮ ಬಾಡಿಗೆ ತುಂಬ ಒಂದು ಒಳ್ಳೆಯ ರೋಗ ನಿರೋಧಕ ಶಕ್ತಿಯನ್ನು ಕೊಡ್ತದೆ. ಸ್ಕಿನ್ನಿಗೆ ಸಹ ಒಳ್ಳೆಯದು, ಈಗ ಹೇರ್ಸಿಗೆ ಸಹ ತುಂಬ ಒಳ್ಳೆಯದು ಇದು. ನಮ್ಮ ಕೂದಲಿಗೆಲ್ಲ ಹಾಕಿ ನಾವು ಸ್ನಾನ ಮಾಡೋದ್ರಿಂದ. ಇದು ಅಂದರೆ ಮೊದಲಿಂದ ಸಹ ನಮ್ಮ ಅಜ್ಜಿಯಂದ್ರ ಕಾಲದಿಂದಲೂ ಸಹ ಇದು ಒಂದು ಎಲ್ಲರ ಮನೆಯಲ್ಲಿ ಸಹ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಇದು ಅಂದರೆ ಇದು ಕೊರಿಯನ್ ಅವರ ಒಂದು ಸ್ಕಿನ್ ಇದು ಅವ್ರದ್ದೊಂದು ಇದರಲ್ಲಿ ಇದೊಂದು ಸ್ವಲ್ಪ ಫೇಮಸ್ ಆಗಲಿಕ್ಕೆ ಕಾರಣ ಒಂದು ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಕಲೆಯನ್ನು ಇದು ಕಮ್ಮಿ ಮಾಡ್ತದೆ ಮತ್ತು ಗ್ಲೋ ಆಗ್ತದೆ ಸ್ಕಿನ್ನು ಈ ಗಂಜಿಯನ್ನೆಲ್ಲ ನಾವು ಒಂದು ಯೂಸ್ ಮಾಡೋದ್ರಿಂದ. ಇದು ನಿಜವಾಗ್ಲೂ ಯಾರು ಸಹ ಬೇಕಾದರೂ ಯೂಸ್ ಮಾಡ್ಬೋದು. ಈ ಅಂದರೆ ಯಾವ್ಯಾವ ಥರ ನಾವು ಇದನ್ನು ಯೂಸ್ ಮಾಡ್ಬೋದು ಅಂತೇಳಿ ನಾನು ಹೇಳ್ತಾ ಹೋಗ್ತೇನೆ. ಪ್ರತಿದಿನ ಈ ಗಂಜಿಯನ್ನು ಕುಡಿಯೋದ್ರಿಂದ ನಮ್ಮ ಒಂದು ಈ ಸೆಕೆಗಾಲದಲ್ಲಿ ಎಷ್ಟು ನೀರು ಕುಡಿದ್ರೂ ಸಹ ನಮಗೆ ಸಾಕಾಗೋದಿಲ್ಲಲ್ಲ, ಒಂದು ಒಮ್ಮೊಮ್ಮೆ ನೀರು ಕುಡಿದು ಕುಡಿದು ಸಾಕಾಗ್ತದೆ. ಆ ಟೈಮಲ್ಲಿ ಈಸಿಯಾಗಿ ಸಿಗುವಂಥದ್ದು ಇದು ಗಂಜಿ ನೀರು. ಈ ಗಂಜಿ ನೀರು ಕುಡಿಯೋದ್ರಿಂದ ಡಿಹೈಡ್ರೇಷನ್ ಆಗೋದಿಲ್ಲ ಒಂದು ಮೇನ್ ಅಂತೇಳಿದರೆ. ಏನಂತೇಳಿ ಅಂದರೆ ವೀಕ್ನೆಸ್ ಆಗೋದಿಲ್ಲ ಬಾಡಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಕುಡಿಯೋದ್ರಿಂದ ಬಾಡಿ ವೀಕ್ನೆಸ್ ಆಗೋದಿಲ್ಲ. ಮತ್ತು ನಮ್ಮ ಒಂದು ಇದು ಡೈಜೆಷನ್ ಪ್ರಾಬ್ಲಮ್ ಸಹ ಕರೆಕ್ಟಾಗಿ ಆಗ್ತದೆ. ಆಮೇಲೆ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ಕು ಅಥವಾ ಅಜೀರ್ಣ ಆ ಥರದ್ದೆಲ್ಲ ಆದಾಗ ಸಹ ಇದು ಗಂಜಿ ತುಂಬ ಒಳ್ಳೆಯದು ಹೆಲ್ತಿಗೆ. ಈಗ ಅಂತೇಳಿದರೆ ಗಟ್ಟಿ ಫುಡ್ಡೆಲ್ಲ ನಮಗೆ ತಿನ್ನಲಿಕ್ಕೆ ಆಗೋದಿಲ್ಲಲ್ಲ, ಆ ಟೈಮಲ್ಲಿ ನಾವು ಈ ಗಂಜಿಗೆ ಸ್ವಲ್ಪ ಉಪ್ಪು ಹಾಕಿ ನಾವು ಕೂಡ, ಅಂದರೆ ಈಗ ನಾವೆಲ್ಲ ರೈಸ್ ಮಾಡುವಾಗಲೇ ಅನ್ನ ಮಾಡುವಾಗಲೇ ಉಪ್ಪು ಹಾಕಿ ಮಾಡ್ತೇವೆ, ಒಬ್ಬರು ಉಪ್ಪು ಹಾಕೋದಿಲ್ಲ. ಆ ಟೈಮಲ್ಲಿ ಗಂಜಿ ಬಸ್ತದ್ದು ಇರ್ತದಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀವು ಕುಡಿಯೋದ್ರಿಂದ ಅದೆಲ್ಲ ಕಮ್ಮಿ ಆಗ್ತದೆ ಅದರಿಂದ. ಆಮೇಲೆ ಈ ಕರುಳಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಎಲ್ಲ ಇದ್ದರೆ ಸಹ ಅದು ಸಹ ಸಾಲ್ವ್ ಆಗ್ತದೆ. ಆಮೇಲೆ ನೋಡಿ, ಇದು ಕೈ ಕಾಲೆಲ್ಲ ಉರಿ ಇರ್ತದೆ ತುಂಬ ಬಾಡಿ ಹೀಟ್ ಆದಾಗೆಲ್ಲ, ಆ ಟೈಮಲ್ಲಿ ಸಹ ಈ ಗಂಜಿ ನೀರನ್ನು ಕುಡಿಯೋದ್ರಿಂದ ಅದು ಸಹ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಈ ಡಯಾಬಿಟಿಸ್ ಇರುವವರಿಗೆ ಸಹ ಈ ಗಂಜಿ ನೀರು ತುಂಬ ಒಳ್ಳೆಯದು. ಅದರ ನಂತರ ಈ ಮೆನೋಪಾಸ್ ಅಂಥೇಳಿ ನಮ್ಮ ಈಗ ಲೇಡೀಸ್ಗಳಿಗೆ ಒಂದು ಪೀರಿಯಡ್ ಎಲ್ಲ ಸ್ಟಾಪ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಆ ಟೈಮಲ್ಲಿ ನಮಗೆ ಹಾರ್ಮೋನ್ ಇದು ಪ್ರಾಬ್ಲಮ್ ತುಂಬ ಸ್ಟಾರ್ಟ್ ಆಗ್ತದೆ. ಅಂದರೆ ಬಾಡಿ ಹೀಟಾಗಿ ಬೆವರುವುದು ಅಂಥದ್ದೆಲ್ಲ ಸ್ಟಾರ್ಟ್ ಆದಾಗ ಈ ಗಂಜಿ ನೀರನ್ನು ಡೈಲಿ ಕುಡಿಯೋದ್ರಿಂದ ಅದರಿಂದ ಸಹ ನಾವು ಹೊರಗಡೆ ಬರ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ. ಯಾರಿಗಾದರೂ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದ್ದರೆ ನೀವು ಗಂಜಿ ನೀರನ್ನು ಯೂಸ್ ಮಾಡಿ ನೋಡಿ, ಮತ್ತೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ ಎಷ್ಟು ಬೆನಿಫಿಟ್ ಉಂಟು ಅಂತೇಳಿ ಅದರಲ್ಲಿ. ಮತ್ತು ತುಂಬ ಜ್ವರ ಎಲ್ಲ ಬಂದಾಗ ನೋಡಿ, ಎಲ್ಲರ ಮನೇಲಿ ಸಹ ಇದು ಗಂಜಿ ನೀರನ್ನು ಜಾಸ್ತಿಯಾಗಿ ಕೊಡ್ತಾರೆ. ಇನ್ನೊಂದು ಅಂತೇಳಿದರೆ ಯುರಿನ್ ಇನ್ಫೆಕ್ಷನ್. ಯುರಿನ್ ಇನ್ಫೆಕ್ಷನ್ ಆದಾಗ ಸಹ ನೀವು ಈ ಗಂಜಿ ನೀರನ್ನು ಕುಡಿತಾ ಬನ್ ಬನ್ನಿ, ಆಗ ನಿಮಗೆ ಗೊತ್ತಾಗ್ತದೆ. ಯೂರಿನ್ ಪಾಸ್ ಮಾಡುವಾಗ ಒಬ್ಬೊಬ್ಬರಿಗೆ ಉರಿ ನೋವು, ಈ ಸೆಕೆಗಾಲದಲ್ಲಿ ಅದೆಲ್ಲ ಕಾಮನ್ ಅಂತೇಳಿ ಅಂದ್ಕೊಳ್ತೇನೆ ನಾನು. ಅಂದರೆ ನಾವು ನೀರು ಎಷ್ಟು ಕುಡಿದ್ರು ಸಹ ಅದು ಬೆವರು ಬಂದು ನಮಗೆ ಇದಾಗ್ತದಲ್ಲ. ಮತ್ತು ನೀರು ಸ್ವಲ್ಪ ಕಮ್ಮಿ ಆದಾಗ ಈ ಥರ ನಾವು ಗಂಜಿ ನೀರೆಲ್ಲ ಕುಡಿಯೋದ್ರಿಂದ ಅದು ಅದನ್ನ ಅಂಥದ್ದೊಂದು ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಸಹ ಸಾಲ್ವ್ ಆಗ್ತದೆ. ನೋಡಿ, ಮನೇಲಿ ಇರುವಂಥದ್ದೇ ಅಲ್ವಾ, ಡೈಲಿ ನಾವು ಅನ್ನ ಮಾಡ್ತೇವೆ, ಅನ್ನ ಬಸಿತೇವೆ, ಆ ಗಂಜಿ ಬಿಸಾಡ್ತೇವೆ ಒಮ್ಮೊಮ್ಮೆ. ಆ ಗಂಜಿ ಬಿಸಾಡೋ ಬದಲಿಗೆ ನಾವು ಈ ಥರ ಯೂಸ್ ಮಾಡ್ಬೋದು. ಅನ್ನ ಬಸ್ ಆ ಗಂಜಿ ಇರ್ತದಲ್ಲ, ಅದರಲ್ಲಿಯೇ ನಾವು ರಾಗಿ ಗಂಜಿ ಮಾಡ್ತಾ ಇದ್ದದ್ದು, ಅದು ಸಹ ತುಂಬ ಒಂಥರ ಸ್ವೀಟಾಗಿ ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು ಸಹ. ಅನ್ನ ಬಸ್ದ ತಿಳಿಯಲ್ಲಿಯೇ ನೀವು ರಾಗಿ ಹಿಟ್ಟು ಕರಡಿ ಗಂಜಿ ಮಾಡ್ಬೋದು. ಸ್ವಲ್ಪ ನೀರು ಆ್ಯಡ್ ಮಾಡಿ, ಯಾಕಂದರೆ ಅದು ಒಮ್ಮೆ ದಪ್ಪ ಆಗ್ತದಲ್ಲ, ಆ ಥರ ಮಾಡಿ ಸಹ ನಾವು ತೊಗೊಳ್ಬೋದು. ಅಂದರೆ ರಾಗಿ ಸಹ ಒಳ್ಳೆಯದು ಹೆಲ್ತಿಗೆ, ಮತ್ತು ಗಂಜಿ ಸಹ ಒಳ್ಳೆಯದಲ್ವ, ಆ ಥರ ಸಹ ಮಾಡಿ ನಾವು ತೊಗೊಳ್ಬೋದು. ಒಂದು ಮೇನ್ ಅಂತ ಹೇಳಿದರೆ, ಈಗ ಪೀರಿಯಡ್ ಆದಾಗ ತುಂಬ ಬ್ಲೀಡಿಂಗ್ ಆಗ್ತದೆ, ಅಥವಾ ಕಿಬ್ಬೊಟ್ಟೆ ನೋವು ಇರ್ತದೆ, ಅಥವಾ ಆ ಟೈಮಲ್ಲಿ ಒಬ್ಬೊಬ್ಬರಿಗೆ ಇದು ಮೋಷನ್ ಕರೆಕ್ಟಾಗಿ ಆಗೋದಿಲ್ಲ, ಅಂದರೆ ಮಲಬದ್ಧತೆ ಸ್ಟಾರ್ಟ್ ಆಗ್ತದೆ. ಆ ಟೈಮಲ್ಲಿ ಸಹ ನೀವು ಈ ಥರ ಗಂಜಿ ಕುಡಿತಾ ಬಂದರೆ ಈ ಪ್ರಾಬ್ಲಮ್ ಸಹ ಸಾಲ್ವ್ ಆಗ್ತದೆ. ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ಮೆಡಿಸಿನ್ ಅಂತ ನಾನು ಹೇಳ್ತೇನೆ, ಹೋಮ್ ರೆಮಿಡಿ ಅಂತ ಹೇಳ್ತೇನೆ. ಖಂಡಿತ ಆದಷ್ಟು ಶೇರ್ ಮಾಡಿ, ತುಂಬ ಜನರಿಗೆ ಉಪಯೋಗ ಆಗುವಂಥದ್ದು ಇದು. ಅಂದರೆ ಒಬ್ಬೊಬ್ಬರು ಈ ಗಂಜಿ ನೀರು ಅಂತ ಹೇಳಿದ ತಕ್ಷಣ ಒಂಥರ ಮಾಡ್ತಾರೆ, ಬಿಸಾಡ್ತಾರಲ್ವ, ಅದರ ಬದಲಿಗೆ ನೋಡಿ ಈ ಥರ ಇದೆಲ್ಲ ಈ ಥರ ಯೂಸ್ ಮಾಡ್ತಾ ಬಂದರೆ ನಮ್ಮ ಬಾಡಿಗೆ ತುಂಬ ಒಳ್ಳೇದಲ್ವ. ಹೀಟ್ ಆದಾಗೆಲ್ಲ ತುಂಬ ಒಳ್ಳೇದಿದು, ಖಂಡಿತ ಟ್ರೈ ಮಾಡಿ ನೋಡಿ. ಅಂತೇಳಿದರೆ ಈ ಗಂಜಿ ನೀರಲ್ಲಿ ಉಂಟಲ್ಲ, ವಿಟಮಿನ್ಸ್ ಮತ್ತು ಮಿನರಲ್ಸ್ ತುಂಬ ಉಂಟು, ಹಾಗಾಗಿ ನಮ್ಮ ಬಾಡಿಗೆ ಇದು ತುಂಬ ಒಳ್ಳೆಯದು. ಈಗ ಬಾಡಿ ಒಳಗಡೆ ನಮ್ಮ ಪ್ರಾಬ್ಲಮಿಗೆಲ್ಲ ಇದೊಂದು ಸಾಲ್ವ್ ಆದರೆ ಇನ್ನು ಸ್ಕಿನ್ನಿಗೆ ತಲೆ ಕೂದಲಿಗೆ ಹೇಗೆ ಯೂಸ್ ಮಾಡ್ಬೋದು ಅನ್ನೋದನ್ನು ಸಹ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ತುಂಬ ಒಳ್ಳೆಯದು, ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಈಗ ಇದು ಉರಿಯೂತ ಅಂತ ಹೇಳಿದರೆ ಒಂಥರ ತುರ್ಕೆ ಅಂಥದ್ದೆಲ್ಲ ಸ್ಟಾರ್ಟ್ ಆಗ್ತದೆ ನೋಡಿ. ಆ ಟೈಮಲ್ಲಿ ಈ ಗಂಜಿ ಬಸ್ದ ನೀರನ್ನು ಸಹ ನಾವು ವಾಶ್ ಮಾಡ್ಕೊಳ್ಬೋದು. ಇನ್ನೊಂದು ಅಂತೇಳಿದರೆ ಈ ಸೆಕೆಗಾಲದಲ್ಲಿ ನೋಡಿ ಸೆಕೆಗುಳ್ಳೆ ಆಗ್ತದಲ್ಲ, ಈ ಸೆಕೆಗುಳ್ಳೆಗೆ ಬೆಸ್ಟ್ ಒಂದು ಮದ್ದಂತೇಳಿದರೆ ಅಕ್ಕಿ ತೊಳೆದ ನೀರಿರ್ತದಲ್ಲ, ಅದರಲ್ಲಿ ವಾಶ್ ಮಾಡ್ಕೊಳ್ಬೇಕು. ಅದರಿಂದ ವಾಶ್ ಮಾಡೋದ್ರಿಂದ ಸಹ ಕಮ್ಮಿ ಆಗ್ತದೆ. ಇನ್ನು ಮಕ್ಕಳು ಚಿಕ್ಕವರಿರುವಾಗ ಸಹ ನಾವೀಗ ಸ್ನಾನ ಮಾಡಿಸ್ತೇವಲ್ಲ, ಫಸ್ಟ್ ನೀರಲ್ಲ ಸೆಕೆಂಡ್ ನೀರಲ್ಲಿ ನಾವು ಆ ನೀರಿಗೇ ಮಿಕ್ಸ್ ಮಾಡಿ ಆ ನೀರನ್ನು ಸ್ನಾನ ಮಾಡಿಸಿದರೆ ಆ ಸೆಕೆ ಗುಳ್ಳೆ ಸಹ ಕಮ್ಮಿ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದೆಲ್ಲ ನಮ್ಮ ಅಜ್ಜಿ ಅಂದ್ರ ಕಾಲದಿಂದ ಸಹ ಮಾಡ್ಕೊಂಡು ಬಂದಿರುವಂಥದ್ದು. ಒಬ್ಬರಿಗೆ ಅನಿಸ್ಬೋದು ಇದರಿಂದ ಸಹ ಏನಾದರೂ ಸ್ಕಿನ್ನಿಗೆ ಪ್ರಾಬ್ಲಮ್ ಆಗ್ತದಾ ಅಂತ. ಖಂಡಿತವಾಗ್ಲೂ ಇಲ್ಲ. ಫಸ್ಟ್ ತೊಳೆದದ್ದು ನೀರು ಯೂಸ್ ಮಾಡಬೇಡಿ, ಸೆಕೆಂಡ್ ತೊಳೆದ ನೀರನ್ನು ಯೂಸ್ ಮಾಡಿ. ಯಾಕಂತೇಳಿದ್ರೆ ಈಗೆಲ್ಲ ಅಕ್ಕಿಗೆಲ್ಲ ಸ್ವಲ್ಪ ಎಲ್ಲ ಆ್ಯಡ್ ಮಾಡಿರ್ತಾರಲ್ಲ, ಅಕ್ಕಿ ಬೇಗ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಖಂಡಿತ ನೀವು ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಏನಾದರೂ ಕಪ್ಪು ಕಲೆಗಳಿದ್ದರೆ ಅದು ಸಹ ಕಮ್ಮಿ ಆಗ್ತದೆ. ಆಮೇಲೆ ಇದರಿಂದ ನಮ್ಮ ಇದು ಸ್ಕಿನ್ ಉಂಟಲ್ಲ ಸ್ಮೂತ್ ಆಗ್ತದೆ, ಮತ್ತು ಒಂದು ಗ್ಲೋ ಆಗಿ ಬರ್ತದೆ. ಖಂಡಿತ ಅಂದರೆ ಮಕ್ಕಳೊಂದು ಸ್ವಲ್ಪ ಒಂದು ಟ್ವೆಲ್ ಇಯರ್ಸ್ ಹಾಗೆಲ್ಲ ಇರುವಾಗ ನಾವು ಇದನ್ನು ಸ್ಟಾರ್ಟ್ ಮಾಡಿದರೆ ತುಂಬ ಒಳ್ಳೆಯದು. ಆಮೇಲೆ ಆಯಿಲಿ ಸ್ಕಿನ್ ಇರ್ತದಲ್ಲ ಒಬ್ಬೊಬ್ಬರಿಗೆ, ಅಂದರೆ ಆಯಿಲಿ ಸ್ಕಿನ್ ಇರೋದ್ರಿಂದ ಪಿಂಪಲ್ ಜಾಸ್ತಿ ಆಗ್ತದೆ. ಆ ಟೈಮಲ್ಲಿ ಸಹ ನೀವು ಈ ಗಂಜಿ ನೀರನ್ನು ಮುಖ ವಾಶ್ ಮಾಡಿಕೊಂಡ್ರೆ ಆಯಿಲು ಅದು ಸ್ಕಿನ್ ಸ್ವಲ್ಪ ಅಂದರೆ ಡ್ರೈ ಆಗ್ತದೆ, ಮತ್ತು ಪಿಂಪಲ್ ಆಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಆಮೇಲೆ ಇದರಿಂದ ಕೂದಲಿಗೆ ಏನು ಲಾಭ ಉಂಟಂತೇಳಿ ಅಂದ್ಕೊಳ್ಬೋದು ನೀವು. ತುಂಬ ವಿಡಿಯೋ ಬಂದಿದೆ ಈಗಾಗಲೇ ಈ ಗಂಜಿ ನೀರನ್ನೆಲ್ಲ ಹೇಗೆ ಯೂಸ್ ಮಾಡ್ಬೋದು ಅಂತೇಳಿ. ಈ ಗಂಜಿ ನೀರನ್ನು ತಲೆ ಕೂದಲಿಗೆ ಯೂಸ್ ಮಾಡೋದ್ರಿಂದ ತಲೆ ಕೂದಲಿದು ಬುಡ ಉಂಟಲ್ಲ ಅದು ಸ್ಟ್ರಾಂಗ್ ಆಗ್ತದೆ, ಮತ್ತು ಕೂದಲು ಉದ್ರುದು ಸಹ ಕಮ್ಮಿ ಆಗ್ತದೆ, ಮತ್ತು ಕೂದಲು ನಮ್ಮ ತುದಿಯೆಲ್ಲ ಹೊಡಿತದಲ್ಲ, ಕೌಲು ಹೊಡಿತದಲ್ಲ, ಅದು ಸಹ ಇದರಿಂದ ಕಮ್ಮಿ ಆಗ್ತದೆ. ಮತ್ತು ಇದನ್ನು ನಾವು ದಿನ ಯೂಸ್ ಮಾಡಿದ್ರೆ ತೊಂದರೆ ಇಲ್ಲ, ಅಂದರೆ ತಲೆ ಸ್ನಾನ ಮಾಡೋದಕ್ಕಿಂತ ಮೊದಲು ನಾವು ಇದನ್ನು ಸ್ವಲ್ಪ ತಲೆಗೆ ಹಚ್ಕೊಳ್ಬೇಕಾಗ್ತದೆ. ಅಂತೇಳಿದರೆ ಇದು ಸ್ವಲ್ಪ ಮಸಾಜ್ ಮಾಡಬೇಕು, ಗಂಜಿ ತೊಗೊಂಡು ಸ್ವಲ್ಪ ಮಸಾಜ್ ಎಲ್ಲ ಮಾಡಿಕೊಂಡ್ರೆ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗ್ತದಲ್ಲ, ಆಗ ಹೊಸ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡಿ. ಆಮೇಲೆ ಇದು ಅಂತೇಳಿದರೆ ಕೂದಲು ಶೈನಿಂಗ್ ಆಗ್ತದೆ, ಇದರಿಂದ ಕೂದಲು ಸ್ಮೂತ್ ಆಗ್ತದೆ ಮತ್ತು ಶೈನಿಂಗ್ ಆಗ್ತದಲ್ಲ, ಮತ್ತು ಬಾಚ್ಕೊಳ್ಳಿಕ್ಕೆ ಸಹ ನಮಗೆ ಈಸಿ ಆಗ್ತದೆ, ಅಂದರೆ ರಫ್ ಆಗೋದಿಲ್ಲ ಕೂದಲು. ತಲೆ ತುರಿಕೆ ಎಲ್ಲ ತುಂಬ ಇದ್ದರೆ ಇದನ್ನು ಯೂಸ್ ಮಾಡೋದ್ರಿಂದ ತಲೆ ತುರಿಕೆ ಕಮ್ಮಿ ಆಗ್ತದೆ. ಮತ್ತು ತಲೆ ಅಂದರೆ ಅಡಿಯಲ್ಲಿ ನಮಗೆ ಕೊಳೆ ಅಥವಾ ಜಿಡ್ಡಿನ ಥರ ಏನಾದರೂ ಇದ್ದರೆ ಅದು ಸಹ ಕ್ಲಿಯರ್ ಆಗ್ತದೆ. ಇದನ್ನು ಹೇಗೆ ಬಳಸಬೇಕಂತೇಳಿದರೆ, ಅಕ್ಕಿಯನ್ನು ನೀವು ಅಂದರೆ ಅನ್ನ ಮಾಡ್ತೀರಲ್ಲ, ಅನ್ನ ಮಾಡಿದ ನಂತರ ಅದನ್ನು ಬಸಿತೇವೆ ನಾವು, ಅದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಅದರ ನಂತರ ನಾವು ಅದನ್ನು ಸ್ಕಿನ್ನಿಗಾಗಲಿ ಕೂದಲಿಗಾಗಲಿ ಅಪ್ಲೈ ಮಾಡಬೇಕು. ಒಂದು ಹದಿನೈದು ನಿಮಿಷ ಬಿಟ್ಟು ಕ್ಲೀನಾಗಿರೋ ನೀರಿಂದ ವಾಶ್ ಮಾಡಿದರೆ ಆಯಿತು. ಫೇಸ್ ಸಹ ಕ್ಲೀನ್ ಆಗ್ತದೆ, ಕೂದಲು ಸಹ ನಮ್ಮದು ಅಂದರೆ ಸ್ಟ್ರಾಂಗ್ ಆಗಿ ಬರ್ತದೆ. ಮತ್ತು ನಾವು ಅದನ್ನು ಕುಡಿತಾ ಬಂದರೆ ನಮ್ಮ ದೇಹದಲ್ಲಿರುವಂಥ ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ, ವೀಕ್ನೆಸ್ ಕಮ್ಮಿ ಆಗ್ತದೆ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.